ಪದೇ ಪದೇ ಅಮೆರಿಕಾಗೆ ಹೋಗಿ ತಪ್ಪು ಮಾಡ್ತಿದ್ದೇನೆ, ನನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾನು ಹೋಗ್ತಾ ಇದ್ದೇನೆ ಅಷ್ಟೇ. ಮಂಡ್ಯದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಮಕ್ಕಳು ಇದ್ದಾರೆ, ಅದನ್ನು ಸರಿ ಮಾಡ್ತಾ ಇದ್ದೀನಿ ಅಂತೇಳಿ. ಈಗಾಗಲೇ ನನ್ನ ಕಂಪನಿಗಳನ್ನು ನಾನು ಮಾರಾಟ ಮಾಡಿದ್ದೇನೆ, ಪದೇ ಪದೇ ಅಮೆರಿಕಾಗೆ ಹೋಗಿ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ನನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾನು ಹೋಗ್ತಾ ಇರೋದು ಅಂತ ಮಂಡ್ಯದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಪದೇ ಪದೇ ಅಮೆರಿಕಾಗೆ ಹೋಗೋದು ಯಾಕೆ ಅನ್ನುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು, ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಇಲ್ಲಿ ಇರೋದಿಲ್ಲ, ಒಬ್ಬ ಶಾಸಕನಾಗಿ ಪದೇ ಪದೇ ವಿದೇಶಕ್ಕೆ ಹೋಗೋದು ಯಾಕೆ ಅನ್ನುವಂಥ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಪದೇ ಪದೇ ಅಮೆರಿಕಾಗೆ ಹೋಗಿ ತಪ್ಪು ಮಾಡ್ತಾ ಇದ್ದೀನಿ ಅಂತೇಳಿ, ನನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ ಹೋಗ್ತಾ ಇದ್ದೀನಿ ಅಂತೇಳಿ ಹೇಳಿದ್ದಾರೆ.
ನನ್ನ ಮಾತಿಲ್ಲ, ನನ್ನ ನೀವು ಕೇಳೋದೇ ಬೇಕಾಗಿಲ್ಲ. ಇಲ್ಲೇ ಗೂಗಲ್ ತೆಗೀರಿ, ನನ್ನ ಹೆಸರು ಹೊಡೀರಿ, ನಮ್ಮ ಕಂಪ್ನಿ ಹೆಸರು ಹೊಡೀರಿ. ನಾನೇನು ಅದನ್ನು ಅದು ಈಗ ನೀವು ಹಿಂಗೆಲ್ಲ ಪ್ರೆಸ್ಸಲ್ಲಿ ಬರೀತೀರಿ, ಅದೇ ಥರ ಪ್ರೆಸ್ಸಲ್ಲೂ ಬಂದಿದೆ. ಇಪ್ ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಸೇಲ್ ಆಗಿರೋದು ನಿಮಗೆ ಗೂಗಲಲ್ಲಿ ಪ್ರೆಸ್ ರಿಲೀಸ್ ಆಗಿದೆ. ನಾನೇನು ಮಾಡಿಸಿಲ್ಲ, ನಾವು ತಗೊಂಡಿರೋ ಕಂಪ್ನಿ ಪ್ರೆಸ್ ರಿಲೀಸ್ ಆಗಿದೆ. ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅದು ಬಿಡಿ, ಈಗ ನಮ್ಮ ಮೈಸೂರಲ್ಲಿ ನನ್ನ ಆಫೀಸ್ ಇತ್ತು, ಬರೀ ಅದನ್ನು ಸರ್ಚ್ ಮಾಡಿದ್ರೆ ಓನರ್ಗಳು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪಬ್ಲಿಕ್ ಇನ್ಫಾರ್ಮೇಷನ್ ಇದು, ಇದೇನು ನಾನೇನು ಸುಳ್ಳು ಹೇಳಬೇಕಾಗಿಲ್ಲ. ಯಾವಾಗ ಓನರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.